ಬಂದಿದೆ ವಿಷುಕಣಿ ಹಬ್ಬದ ಸಂಭ್ರಮ ತಂದಿದೆ ಹಿಗ್ಗನು ಮನೆ ಮನೆಗೆ. ಬಂಧುಗಳೆಲ್ಲರೂ ಜೊತೆಯಾಗಿರುತ್ತಿರೆ ಸುಂದರವೆನಿಸುವದೀ ಘಳಿಗೆ. ಹಿಂದಿನ ದಿನವೇ ಫಲವಸ್ತುಗಳನ್ನು ಚೆಂದದಿ ಜೋಡಿಸಿ ಇರಿಸುವೆವು. ಮುಂದಿನ ಬದುಕಿಗೆ ಶುಭವನು ಬಯಸುತ ವಂದಿಸಿ ದೇವರ ನುತಿಸುವೆವು. ಹಿರಿಯರ ಆಶೀರ್ವಾದವ ಪಡೆಯುತ ಕಿರಿಯರ ಹರಸಲು ಸಂತಸವು ಮೆರೆಸುತ ಹಬ್ಬದಿ ನಮ್ಮಯ ಸಂಸ್ಕೃತಿ ಹರುಷದೊಳಾಚರಿಸುತ್ತಿಹೆವು. ವರುಷದ ಹೊಸತಿಗೆ ಬಂದ ವಸಂತನು ಬರೆಯುವ ಕಾವ್ಯವ ಬಲು ಚೆಂದ ಮರುತನು ಸುಳಿಯಲು ಪಸರಿಸಿತೆಲ್ಲೆಡೆ ಗಿರಿಕಾನನದಲ್ಲಿ ಸುಮಗಂಧ. ಋತು ಆವರ್ತನ ಪ್ರಕೃತಿಯ ಕೊಡುಗೆಯು ಹಿತವಹ ಪರಿಸರ ಉಳಿಸುತ್ತಿರಿ. ಗತಕಾಲದ ವೈಭವ ಮರುಕಳಿಸಲು ಮತಿಯುತ ಜನರೇ ಚಿಂತಿಸಿರಿ. ಬಂದಿದೆ ವಿಷುಕಣಿ ಹಬ್ಬದ ಸಂಭ್ರಮ ತಂದಿದೆ ಹಿಗ್ಗನು ಮನೆ ಮನೆಗೆ. ಬಂಧುಗಳೆಲ್ಲರೂ ಜೊತೆಯಾಗಿರುತ್ತಿರೆ ಸುಂದರವೆನಿಸುವದೀಗಳಿಗೆ. ಬಂಧುಗಳೆಲ್ಲರೂ ಜೊತೆಯಾಗಿರುತ್ತಿರೆ ಸುಂದರವೆನಿಸುವದೀಗಳಿಗೆ. ಸುಂದರವೆನಿಸುವದೀಗಳಿಗೆ. ಸುಂದರವೆನಿಸುವದೀಗಳಿಗೆ.